Kateel ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಸಮೀಪದಲ್ಲಿನ ಅಜಾರು ಎಂಬ ಗ್ರಾಮದಲ್ಲಿ ಶ್ರೀ ಧೂಮಾವತಿ ದೈವಸ್ಥಾನವಿದ್ದು, ಪ್ರತಿ ವರ್ಷ ಈ ದೈವದ ನೇಮೋತ್ಸವ ವಿಜೃಂಭಣೆಯಿಂದ ನಡೆಯುತ್ತದೆ. ಇಲ್ಲಿನ ವಿಶೇಷತೆ ಎಂದರೆ, ಎಲ್ಲ ಧಾರ್ಮಿಕ ಕ್ಷೇತ್ರದಲ್ಲಿ ಎರಡು ಗುಂಪುಗಳ ಮಧ್ಯೆ ತೂಟದಾರ ನಡೆದರೆ, ಇಲ್ಲಿ ದೈವವೇ ಭಕ್ತರ ಮೇಲೆ ಬೆಂಕಿ ಎಸೆಯುವ ಮೂಲಕ ತೂಟೆದಾರ ನಡೆಯುತ್ತದೆ. ನೇಮೋತ್ಸವದ ಕಟ್ಟಲೆಗಳು ನಡೆಯುತ್ತಿರುವಂತೆ ದೈವದ ಬಂಡಿಯನ್ನ ಎಳೆಯುವ ಸಂಪ್ರದಾಯವಿದ್ದು, ಶ್ರೀ ಧೂಮಾವತಿ ಮತ್ತು ಬಂಟ ದೈವಗಳು ಬಂಡಿಯೊಂದಿಗೆ ದೈವಸ್ಥಾನದ ಹೊರಗೆ ಬಂದು ದೈವದ ಬಂಡಿ ಎಳೆದು ನಂತರ ತೂಟೆದಾರ ಪ್ರಾರಂಭವಾಗುತ್ತದೆ. ಬಂಟ ದೈವವು ಉರಿಯುತ್ತಿರುವ ತೂಟೆಯನ್ನು ಭಕ್ತರ ಮೇಲೆ ಎಸೆಯುತ್ತದೆ. ಭಕ್ತರು ಅತ್ತಿಂದಿತ್ತ ಓಡುವಾಗ ಭಕ್ತರನ್ನ ಅಟ್ಟಾಡಿಸಿಕೊಂಡು ಬಂಟ ದೈವ ಭಕ್ತರಿಗೆ ಬೆಂಕಿಯನ್ನು ಎಸೆಯುತ್ತದೆ. ಈ ತಗುಲಿ ಸುಟ್ಟ ಗಾಯವಾದರೆ ದೈವದ ಪ್ರಸಾದವೇ ಇದಕ್ಕೆ ಔಷಧಿಯಾಗಿದೆ. ಇದು ಈ ದೈವಸ್ಥಾನದ ಸಂಪ್ರದಾಯವಾಗಿದ್ದು, ಊರಿಗೆ ಬರುವ ಯಾವುದೇ ತೊಂದರೆಗಳು ಇದರಿಂದ ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಹಿರಿಯರ ಕಾಲದಿಂದಲೂ ಬಂದಿದ್ದು, ಆದ್ದರಿಂದ ಈ ಸಂಪ್ರದಾಯ ಈಗಲೂ ನಡೆದುಕೊಂಡು ಬರುತ್ತಿದೆ.
Kateel ಉಳ್ಳಾಲ್ದಿನ ಮಣ್ಣಡು ಅಜಾರು ಜಿಮಾ ಜಿಮಾದಿ ಬಂಟನ ಸಾನ್ನಿಧ್ಯೋಡು ವರ್ಷಂ ಪ್ರತಿ ವರ್ಷ ಪದಿನಾರು ತಿಂಗಳು ಅಮಸೆ ಬರ್ಪಿನ ಕಟ್ಟಡು ಎಳ್ಳ ನಮಸಭೆ ಪವಿತ್ರವಾಯನಂಚಿನ ದಿನಮಾನ. ಈ ಎಳ್ಳ ಅಮಸದ ಮನದಾನಿದ ದಿನೊಟು ಅಜಾರು ಶ್ರೀ ಧೂಮಾವತಿ ದೇವಸ್ಥಾನಡು ಧ್ವಜಾರೋಹಣ ಕಾರ್ಯಕ್ರಮ ನಡಪುಂಡು. ಐತ ಮನದಾನಿ ಮಧ್ಯಾಹ್ನಡು ಅನ್ನ ಸಂತರ್ಪಣೆ, ಅಂಚನೆ ಬಯ್ಯದ ಪೊರ್ತುಡು ಮೂಲಮೈ ಸಂದಾಯಗ ಪ್ರಥಮ ಸೇವೆ ಅದು ಅಧಿಕಾರಡು ಮೆರವು ಮೈದಿನ ಜಿಮಾ ಜಿಮಾದಿ ಬಂಟಗ ಗಗ್ಗರ ಸೇವೆ ಆಪುಂಡು. ಈ ಜಿಮಾ ಜಿಮಾದಿ ಬಂಟನ ನೇಮೊಡು ವಿಶೇಷತೆ ದಾದ ಬನ್ನಗ ಗಗ್ಗಾರದೆಚ್ಚಿಡಾದು ಪತಿಮಾನೆಚ್ಚಿಡಾದು ಪತಿಮಾನೆಚ್ಚಿನ ಬುರ್ದು ಕಟಿನೇಮಗು ರುಂಡದ ಮಿತ್ತು ರುಂಡ ಏರೊಂದು ಬಂಡಿಡು ಬಲಿನೇಮಗು ಜಪ್ಪುನಂಚಿನ ಪೊರ್ತುಡು ಬಂಟಗಲ ಗ್ರಾಮಸ್ಥರಿಗಳ ಒಂಜಿ ತೂಟದ ಬಾರದ ಒಂಜಿ ಕಟ್ಟಿ ಈ ಮಣ್ಣು ನಡಪುಂಡು. ಈ ತೂಟದ ಬಾರ ಬನ್ನಗ ಈ ಗ್ರಾಮಗು ಬರ್ಪುನಂಚಿನ ಮಾರಿ ಮಗ್ಗಿನ ಮಾತ ಮಾರಿ ತೂಟೆಡು ಈ ಗ್ರಾಮೊಡ್ದು ಪಿದಾಯಪಾಡ್ನಂಚಿನ ಕಟ್ಲೆನೆ ಈ ಮಣ್ಣಡು ಜಿಮಾ ಜಿಮಾದಿ ಬಂಟನ ನೇಮೋತ್ಸವಡು ಈ ತೂಟೆದರದ ವಿಶೇಷತೆ. ಐಡು ಬೊಕ್ಕ ತೂಟೆದರ ಐನೆಡ್ದ ಬೊಕ್ಕ ಅಂಗಣದ ಉಲೈ ದೈವಲು ಬೊಗ್ಗೊಂದು ಐಡು ಬೊಕ್ಕ ಬದಿಕಾರದ ಕರದ ಕಟ್ಟಾಪುಂಡು. ಐಡು ಬೊಕ್ಕ ರುಂಡದ ಮಿತ್ತು ರುಂಡ ಏರ್ನ ರುಂಡನು ಜಾಪಾವೊಂದು ಐಡು ಬೊಕ್ಕ ಗ್ರಾಮಸ್ಥರಿಗೆ ಆ ಅಭಯದ ವಾಕ್ಯನು ಕೊರ್ಪು ಗಂಧ ಪ್ರಸಾದನು ಕೊರ್ಪು. ಅದು ಒಂಜಿ ವಿಶೇಷದ ಬನ್ನಗ ಗ್ರಾಮಸ್ಥರ ಮಾತೆರ್ಲ ಒಂಜಿ ಜೀವಾದಿನ ಕೊರ್ಪುನಂಚಿನ ಕಟ್ಲೆ ಉಂಡು. ದೈವ ಜಿಮಾದಿನ ಬಂಟೆಯಾದ ಮೇರೆ ಒಂಬೈ ದಿನ ಜಿಮಾದಿ ಬಂಟಾಗ ಒಂಜಿ ಜೀವಾದಿನ ಕೊರ್ದು ಈ ಊರುಡು ಓಯೇ ಒಂಜಿ ತರತ ದುರಿತ ದೋಷಲು ಬರಂದಿ ಲೆಕ್ಕ ಈ ಗ್ರಾಮನು ಪೂತ್ತ ಬಿತ್ತಲ್ದ ಲೆಕ್ಕ ಮನವಾದ ಕೊರ್ಲಾ ಬಂದು ಜಿಮಾ ಜಿಮಾದಿ ಬಂಟದ ಗ್ರಾಮಸ್ಥರ ತರತಗ್ಗಾದ ಮಲ್ಪನಂಜಿನ ಕಟ್ಲೆ ಇಡಮುಟ್ಟ ಈ ಅಜಾರದ ಮಣ್ಣಡು ಜಿಮಾ ಜಿಮಾದಿನ ನಟು ನಡತೊಂದುಂಡು.
ಅದಾಯ್ತು ಒಂಜಿ ವಿಶೇಷತೆ ಪನ್ನಗ ನಮ್ಮ kateel ಹತ್ತೂರು ಕೊಡೆತೂರು ತೂಟದ ಆಪಿನ ಒಂಜಿ ಕ್ರಮ ಉಂಡು. ಆಂಡಲ ನಮ್ಮ ಮೂಲು ಅಜಾರದ ಐತ ಒಂಜಿ ನೆರೆಕರೆ ಐತಿನ ಆಯ್ತಾದ ಬಂಟೆಲ ಊರ್ದ ಸಮ ಹತ್ತು ಸಮಸ್ಯೆ ಪೂರ ಸೇರ್ದು ಒಂಜಿ ತೂಟೆ ಗೊಬ್ಬುನ ಬಾಮಲ್ಲ ಒಂದು ವಿಶೇಷತೆ ಒಂದು ಮೂಲು ಒಂಜಿ ಮಾಲ ಓಲ್ಲ ಇಂಚ ಕಟ್ಟು ಇಜ್ಜಿ ತು ಎಂಗ್ಲೆ ಕೊಡಿಜ್ಜಿ. ಆಂಡ ಮುಲ್ತೊಂಜಿ ವಿಶೇಷ ಅವು. ಬೊಕ್ಕೊಂಜಿ ದಾದ ಪನ್ನಗ ಮೂಲು ದಾದ ಪಂಡಿ ಪಾತೆರ ಪಲಿಪಾದ ಕೊರ್ತಿನ ಅಂಚಿನ ಜುಮಾದಿ ಬಂಟೆ ಉಂಡು ಗ್ಯಾನ್ ಪನ್ಬೇಕು kateel ಮಣ್ಣು ಒಂದೊಂಜಿ ಮಾಮಲ್ಲ ಸಾಕ್ಷಿ. ಐಟು ದಾಲ ಒಂಜಿ ಪಣಿಯರನೆಜ್ಜಿ ಪಣ್ಯ ಮರ್ದನ್ ಮಲ್ತು ಕೊರ್ತಿನ ಅಂಚಿನ ಜುಮಾದಿ ಎಂಗಲ್ನ ಅಂಚ ದಮ್ ಜುಮಾದಿಗೆ ತರೆ ಬಗ್ಗ ಎಂಕುಲೊಂಜಿ ಪ್ರಾರ್ಥನೆ ಮಲ್ತನ ಊರ್ದಗಲು ಪೂರ. ಐಟ್ ಕುಡೊಂಜಿ ಕಟ್ಟದಾದ ಬನ್ನಾಗ ನಮ್ಮ ಒಂಜಿ ಜೀಟಿಗೆಡ್ ತೂಟೆ ಪೊತ್ತಾದ ಕೊರ್ಪಿನಂಚಿನ ಕ್ರಮ ಒಂಜಿನತ್ತದು ಗ್ರಾಮಸ್ಥರಿಗೆ ಅನುವು ಮಲ್ತದ್ದು ಜಾಗದಕ್ಲ ಪಂಡದು ಕೊಂಡಾರು ಊರ್ದಕ್ಲೆ ಸಮಸ್ಯೆ ಕೊರ್ಪಿನ ಕ್ರಮ ಉಂಟು. ಅವು ಒಂಜಿ ಪೊರ್ಲದ ಬೊಕ್ಕ ತೂಟೆ ದಂಡು ಬಂಟೆ ದಕಂಡಲ ಇದ ಮುಟ್ಟ ದಾಲ ಅಂಚಿನ ದಾಲ ಆತಜಿ ದೇವರ ದಯಟು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.